ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ನಾಳೆ ಮಂಗಳವಾರ ಗೊತ್ತಲ್ವಾ? ಸೊ ನಾಳೆ 5 ಜಿಲ್ಲೆಗಳಿಗೆ ಕರೆಕ್ಟಾಗಿ 5 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಒಂದು 5 ಜಿಲ್ಲೆಗಳ ಜೊತೆಗೆ ಇನ್ನೂ 2 ಇಂಪಾರ್ಟೆಂಟ್, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದೆ. ಸೊ ಇದನ್ನು ಮಹಿಳೆಯರು 100% ತಿಳ್ಕೊಳ್ಳೇಬೇಕು. ನೀವು ನೋಡ್ತಾ ಇರುವವರು ಪುರುಷರಾಗಿದ್ದರೆ ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ನೀವು ತಿಳಿಸಲೇಬೇಕಾಗತ್ತೆ. ಯಾಕಪ್ಪ ಅಂದರೆ ಅಷ್ಟೊಂದು ಇಂಪಾರ್ಟೆಂಟ್ ಮಾಹಿತಿ ಬಂದಿರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ. ಸೊ ಹಾಗಾದರೆ ಒಂದು 2 ಇಂಪಾರ್ಟೆಂಟ್ ಮಾಹಿತಿಗಳನ್ನ ತಿಳಿಸ್ಕೊಡೋದ್ರ ಜೊತೆಗೆ ಈ ಒಂದು 5 ಜಿಲ್ಲೆಗಳನ್ನ ತಿಳಿಸ್ಕೊಡ್ತೀನಿ. ಸೊ ಮುಖ್ಯವಾಗಿ ಈ ಒಂದು 5 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ತುಂಬ ಹಾಗೂ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ಸೊ ವಿಡಿಯೋನ ಮಾಧ್ಯಮದ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಪಾಯಿಂಟ್ಗೆ ಬಂದ್ಬಿಡ್ತೇನೆ. ಇಲ್ಲಿ ನೋಡಿ, ಆ ಒಂದು 2 ಇಂಪಾರ್ಟೆಂಟ್ ಮಾಹಿತಿಗಳೇನು ಅನ್ನೋದನ್ನ ನಾನು ಮೊದಲು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ 5 ಜಿಲ್ಲೆಗಳನ್ನ ನಾನು ಪಟ್ ಅಂತ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಇವೆರಡು ಆಪ್ಷನ್ಗಳನ್ನು, ರೂಲ್ಸ್ಗಳನ್ನು, ಅಂದರೆ ಇದನ್ನು ಮಾಡಬೇಡಿ ಅಂತ ಮಹಿಳೆಯರಿಗೆ ಎಚ್ಚರಿಕೆಯನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿರುವಂಥದ್ದು. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ಇಲ್ಲಿ ನೋಡಿ, ಈ ಹಣವನ್ನು ನಂಬಿಕೊಂಡು ಕೈ ಸಾಲವನ್ನು ಮಾಡಬೇಡಿ ಅಂತ ಹೇಳಿದ್ದಾರೆ. ಈ ಹಣ ಅಂದರೆ ಯಾವ ಹಣ ಇದು? ಸೊ ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಹಣವನ್ನು ನಂಬಿಕೊಂಡು ಸೊ ಕೈ ಸಾಲವನ್ನು ಮಾಡಿಬೇಡಿ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವೈಯಕ್ತಿಕವಾಗಿ ಯಾರ ಹತ್ರನೂ ಸಾಲವನ್ನು ತೆಗೆದುಕೊಳ್ಬೇಡಿ ಅಥವಾ ಸಂಸ್ಥೆಗಳಿಂದ ಲೋನನ್ನು ತೆಗೆದುಕೊಳ್ಬೇಡಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಒಂದೇದಿದು. ಸೊ ಯಾವುದೇ ರೀತಿಯಾದಂತಹ ಕೈ ಸಾಲವನ್ನು ನಾನು ನಾಳೆ ಕೊಡ್ತೀನಿ ಕೊಡಿ, ನನ್ನ ಗೃಹಲಕ್ಷ್ಮಿ ಯೋಜನೆ ಅಮೌಂಟು, ಅನ್ನಭಾಗ್ಯ ಯೋಜನೆ ಜಮಾ ಆಗೋದಿದೆ, ಸೊ ಅವಾಗ ನಾನು ನಿಮಗೆ ಕೊಡ್ತೀನಿ, ನನಗೆ ಈಗ ಅವಶ್ಯಕತೆ ಇದೆ, ಹಣ ನನಗೆ ಕೊಡಿ ಅಂತ ಸಾಕಷ್ಟು ಬಡ ಮಹಿಳೆಯರು ಈ ರೀತಿಯಾಗಿರುವಂತಹ ಕೆಲಸವನ್ನು ಮಾಡ್ತಾ ಇರ್ತೀರ. ಸೊ ಇಂತಹ ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಇಂತಹ ಒಂದು ಸಾಲಗಳನ್ನ ಮಾಡಿಕೊಂಡು ಮೈ ಮೇಲೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ಸೊ ಬಡ್ಡಿ ಇರತ್ತೆ ಅದಕ್ಕೆ. ಯಾರ ಹತ್ರನೋ ಒಂದು 5,000 ಇಸ್ಕೊಂಡ್ರು ಸಹಿತ ಬಡ್ಡಿ ಸಮೇತ ಕೊಡ್ತಾ ಇರ್ತಾರೆ ಅವರು. ಸೊ ಸಾಲವನ್ನು ನೀವು ಬಡ್ಡಿ ಸಮೇತ ತೀರಿಸ್ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಇಂತಹ ಸಾಲಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಯಾವುದೇ ಸಂಸ್ಥೆಗಳಿಂದ ಲೋನ್ ಕೂಡ ಮನೆಯಲ್ಲಿ ಹೇಳದೆ ಕೇಳದೆ ತೆಗೆಸ್ಲಿಕ್ಕೆ ಹೋಗಬೇಡಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿರುವಂಥದ್ದು ಸೂಚನೆಯನ್ನು. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ನೋಡಿ ಇಲ್ಲಿ. ಸೊ ಸಾಕಷ್ಟು ಮಹಿಳೆಯರು, ಇದು ಆಗಿರುವಂತಹ ಘಟನೆಗಳನ್ನು ನಾನು ಹೇಳ್ತಾ ಇರುವಂಥದ್ದು. ಸಾಕಷ್ಟು ಮಹಿಳೆಯರು ಏನು ಮಾಡಿದ್ದಾರೆ, ಸಾಕಷ್ಟು ಈಗಾಗಲೇ ಲೋನ್ ಮುಖಾಂತರ, EMI ಮುಖಾಂತರ ಸಾಕಷ್ಟು ವಸ್ತುಗಳನ್ನ ತೆಗೆದುಕೊಂಡು ಬಿಟ್ಟಿದ್ದಾರೆ. ಈಗ ಫ್ರಿಜ್ ಆಗಿರಲಿ, TV ಆಗಿರಲಿ, ನಮ್ಮ PC ಆಗಿರಲಿ, ಫ್ಯಾನ್ಗಳಾಗಿರಲಿ, ಮೊಬೈಲ್ಗಳಾಗಿರಲಿ, ಇಂತಹ ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡಿರ್ತಾರೆ. ತಮ್ಮ ಕಡೆ ಇರುವಂತಹ ಹಣವನ್ನು ಸ್ವಲ್ಪ ತುಂಬಿ ನೆಕ್ಸ್ಟು ಒಂದು ವಸ್ತುಗಳನ್ನ ಖರೀದಿ ಮಾಡ್ಕೊಂಡಿರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ಏನಾಗತ್ತೆ, ಆ ಒಂದು EMI ಕಟ್ಟುವಂತಹ ಕ್ಷಣದಲ್ಲಿ ಹಣ ಇರಲ್ಲ. ಸೊ ಅವಾಗ ದಿನಕ್ಕೆ 500 600 ಈ ಥರ ಬಡ್ಡಿ ಏರಿಸ್ತಾ ಇರ್ತಾರೆ. ಸೊ ನೀವು ಎಲ್ಲಿಂದ ಕಟ್ತೀರಾ ಅವಾಗ? ಸೊ ಅದಕ್ಕೋಸ್ಕರ ಇಂತಹ ಸಾಲವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಅಲ್ಲಿ EMI ತುಂಬೋದಿರತ್ತಲ್ವ, ಸೊ ಅಲ್ಲಿ ಬಡ್ಡಿ ಸಹಿತ ತುಂಬಬೇಕಾಗಿರತ್ತೆ. ಬಡ್ಡಿ ಕೂಡ ಹಚ್ಚಿ EMIಯನ್ನು ನಿಮಗೆ ಕಟ್ಟಲಿಕ್ಕೆ ಇರ್ತಾರೆ. ಸೊ ಅದಕ್ಕೋಸ್ಕರ ಇಂತಹ ಒಂದು ಕೆಲಸಗಳನ್ನು ಮಾಡಬೇಡಿ, ಎಚ್ಚರಿಕೆ ಇಂದಿರಿ ಅಂತ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರುವಂಥದ್ದು. ಇದಕ್ಕೆ ಈಗ ಒಂದು ಉದಾಹರಣೆ ನಿಮಗೆ ಒಂದು ಕೆಲಸವನ್ನ ಮಾಡಿ ಅಂತ ಕೂಡ ಹೇಳ್ತಾರೆ. ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಏನು ಬರುತ್ತಲ್ಲ, ಸೊ ಅದನ್ನು ಸಂಗ್ರಹಿಸಿ ಇಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಂಗ್ರಹಿಸಿಡಿ. ಮೇಲ್ಗಡೆ ಏನು ಕಮ್ಮಿ ಬೀಳ್ತಾ ಇರತ್ತೆ ಅಮೌಂಟನ್ನು ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಹಾಕಿ ಆ ಒಂದು ವಸ್ತುಗಳನ್ನು ತಗೊಳ್ಳಿ. ಸೊ ನಿಮ್ಮ ಹತ್ರ ಯಾವಾಗ ಗೋಳೆ ಆಗ್ತವೆ, ಯಾವಾಗ ನಿಮ್ಮ ಹತ್ರ ಎಲ್ಲ ಅಮೌಂಟ್ಗಳು ಕಲೆಕ್ಟ್ ಆಗ್ತವೆ, ಸೊ ಆವಾಗ ಆ ಒಂದು ವಸ್ತುವನ್ನು ತಗೊಳ್ಳಿಕ್ಕೆ ಹೋಗಿ ಅಂತ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸೂಚನೆಯನ್ನು ಕಳಿಸಿರುವಂಥದ್ದು. ಸೊ ಎಲ್ಲ ಮಹಿಳೆಯರಿಗೆ, ನೀವು ನೋಡ್ತಾ ಇರುವಂಥವ್ರು ಗಂಡಸರಾಗಿದ್ದರೆ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣುಮಕ್ಕಳಿಗೆ ಈ ಒಂದು ಮಾಹಿತಿಯನ್ನು ತಿಳಿಸಿ. ಸೊ ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯನ್ನೇ ನಂಬ್ಕೊಂಡೇ ಸಾಕಷ್ಟು ಮಹಿಳೆಯರು ಸಾಲ ಸೂಲವನ್ನು ಮಾಡ್ತಾ ಇರುವಂಥದ್ದು ಇತ್ತೀಚೆಗೆ ಕಂಡು ಬಂದಿರುವಂತಹ ಕಾರಣಕ್ಕಾಗಿ ಸೊ ಈ ರೀತಿಯಾಗಿ ಸೂಚನೆಯನ್ನು ಹೊರಡಿಸಿರುವಂಥದ್ದು. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಈಗ. ಸೊ ಈಗ 5 ಜಿಲ್ಲೆಗಳನ್ನು ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಸೊ 5 ಜಿಲ್ಲೆಗಳು ಯಾವ ರೀತಿಯಾಗಿದ್ದಾವೆ, ಯಾವಿದಾವೆ, ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತೋ ಇಲ್ಲೋ ಅಂಬೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ ನೋಡಿ. ಈಗ ಇಲ್ಲಿ ನೋಡಿ, ಮೊದಲನೇದಾಗಿ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ. ಸೊ ಈ ಒಂದು 5 ಜಿಲ್ಲೆಗಳಿಗೆ ನಾಳೆ ಅಮೌಂಟು ಬಿಡುಗಡೆ ರಿಲೀಸ್ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ 5 ಜಿಲ್ಲೆ ಅಂದರೆ ಮೊದಲಿಗೆ ಬಿಡ್ತಾ ಇದ್ರು ಸ್ಪೀಡಾಗಿ ಒಂದು 10 ಲಕ್ಷನೋ 20 ಲಕ್ಷನೋ. ಸೊ ಆದರೆ ಈಗ 5 ಜಿಲ್ಲೆ ಅಂದರೆ 5 ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟ ಜನರು ಇರ್ತಾರೆ. ಆದರೆ ಈಗ ಯಾವ ರೀತಿಯಾಗಿ ಬಿಡ್ತಾ ಇದ್ದಾರೆ ಅಂದರೆ 1 ಲಕ್ಷ ಅಥವಾ 2 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಬಿಡ್ತಾ ಇರುವಂಥದ್ದು. ಆ 1 ಅಥವಾ 2 ಲಕ್ಷ ಫಲಾನುಭವಿಗಳಿಗೆ ಈ ಒಂದು 5 ಜಿಲ್ಲೆದಲ್ಲಿರುವಂತಹ ಯಾರಿಗೆ ಬೇಕಾದರೂ ಕೂಡ ಅಮೌಂಟ್ ಹೋಗ್ಬೋದಾಗಿರುತ್ತೆ. ಸೊ ಇವ್ರಿಗೆ ಹೋಗುತ್ತೆ ಅಂತ ಹೇಳಿಕ್ ಬರಲ್ಲ, ಈ ಒಂದು ಜಿಲ್ಲೆಗಳಿಗೆ ಎಲ್ಲರಿಗೂ ಕೂಡ ಹೋಗುತ್ತೆ ಅಂತಾನೂ ಕೂಡ ಹೇಳಿಕ್ ಬರಲ್ಲ. ಈ ಒಂದು ಜಿಲ್ಲೆದವ್ರು ಯಾರು ಇರ್ತಾರೆ ನೋಡಿ, ಸೊ ನಿಮ್ಮ ಖಾತೆಗೆ ಯಾರಿಗೆ ಬೇಕಾದರೂ ಕೂಡ ಜಮಾ ಆಗ್ಬೋದಾಗಿರುತ್ತೆ. ಈಗ ಜಮಾ ಆಗಿಲ್ಲ, ನೀವು ಫೇಕ್ ನ್ಯೂಸ್ ಅಂತ ಹೇಳ್ತಾ ಇದ್ರ ಅಂತ ನೀವು ಕೂಡ ಅನ್ಕೋಬಹುದು. ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದ್ದಾವೆ. ಸೊ ನಿಜವಾಗಲೂ 100% ನೀವು ನಂಬ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ಸೊ 100% ನಿಜವಾಗಿರುವಂತಹ 4000 ಜಮಾ ಆಗ್ತಾ ಇದೆ ಅಂತ ಕಮೆಂಟ್ ಬರ್ತಾ ಇದೆ. ಒಬ್ಬರ ಹತ್ರನೇ 6000 ಜಮಾ ಆಗಿದೆ ಅಂತ ಬಂದಿದೆ. ಮತ್ತು ಸಾಕಷ್ಟು ಜನ 2000 ಕೂಡ ಜಮಾ ಆಗಿದೆ ಅಂತ ಬಂದಿದೆ. ಯಾಕಂದರೆ ಈಗ 11ನೇ ಕಂತು ಬಂದರೆ 6000 2000 ಜಮಾ ಆಗಿದೆ ಅಂತ ಹೇಳ್ತಾರೆ. 12ನೇ ಕಂತು ಮತ್ತು 11ನೇ ಕಂತು ಸೇರಿಸಿ ಬಂದರೆ 4000 ಹಣ ಜಮಾ ಆಗಿದೆ ಅಂತಲೂ ಕೂಡ ಕಮೆಂಟ್ ಸಾಕಷ್ಟು ಜನ ಮಾಡಿದ್ದಾರೆ. ದಾವಣಗೆರೆದವ್ರು ಮಾಡಿದ್ದಾರೆ, ಕಲಬುರಗಿದವ್ರು ಮಾಡಿದ್ದಾರೆ, ಕೋಲಾರದವ್ರು ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಕಮೆಂಟ್ಗಳು ನಂಗೆ ಬಂದಿದ್ದಾವೆ. ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ, ತೋರಿಸಿದ್ದೀನಿ ಲೈವ್ ಪ್ರೂಫ್ ಆಗಿ.
ನನಗೆ ಯಾರ್ಯಾರ್ದು ಬರುತ್ತೆ ನೋಡಿ, ಎಲ್ಲನೂ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೋತೀನಿ ನಾನು ಕಮೆಂಟ್ಗಳನ್ನು. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ, ಯಾಕಂದರೆ ನಿಮಗೆ ಗೊತ್ತಾಗಬೇಕಲ್ಲ, ಲೈವ್ ಪ್ರೂಫ್ ಆಗಿ ನಾನು ತೋರಿಸ್ತಾ ವಿಡಿಯೋವನ್ನು ಮಾಡ್ತಾ ಇರ್ತೀನಿ. ಯಾಕಂದರೆ ಮೇಲ್ಗಡೆಯಿಂದ ಏನು ಮಾಹಿತಿ ಬರುತ್ತೆ ಅದನ್ನೇ ನಾನು ನಿಮಗೆ ತಿಳಿಸ್ಕೊಡೋದು. ನೀವು ಫೇಕ್ ನ್ಯೂಸ್ ಅಂದ್ಕೊಂಡ್ರೆ ನಾವೇನು ಮಾಡ್ಲಿಕ್ಕೆ ಬರಲ್ಲ, ಯಾಕಂದರೆ ಮೇಲ್ಗಡೆ ಇನ್ಫಾರ್ಮೇಷನ್ ಬಂದಿದ್ದನ್ನೇ ತಿಳಿಸ್ಬೇಕಾಗತ್ತೆ. ಸೊ ನಾನು ಸುಳ್ಳು ಹೇಳೋದಿದ್ರೆ ಏನು ಬೇಕಾದರೂ ಕೂಡ ಸುಳ್ಳು ಹೇಳ್ಕೊಂಡು ವಿಡಿಯೋಗಳನ್ನು ಮಾಡ್ಬೋದಾಗಿತ್ತು. ಸೊ ಈ ಥರ ಪೇಸ್ ಟು ಪೇಸ್ ಬರ್ತಾ ಇರಲಿಲ್ಲ. ಸೊ ಈಗ ಡೆಫಿನೆಟ್ ಆಗಿ ಈ ಒಂದು ಜಿಲ್ಲೆಗಳಿಗೆ ಎಲ್ಲರಿಗೂ ಕೂಡ ಜಮಾ ಆಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಏನು ಮಾಡ್ತೀರಾ, ಸ್ವಲ್ಪ ಸ್ವಲ್ಪ ಮಾಹಿತಿ ತಿಳ್ಕೊತೀರಾ, ಪೂರ್ತಿಯಾಗಿ ವಿಡಿಯೋ ನೋಡಲ್ವಾ? ಸೊ ನೋಡಲ್ದ ಕಾರಣಕ್ಕಾಗಿ ನಿಮ್ಗೇನು ಕೂಡ ಅರ್ಥ ಆಗಲ್ಲ. ಅವಾಗ ಅರ್ಧೊಟ್ಟು ಅರ್ಧೊಟ್ಟು ನೋಡಿಕೊಂಡು ಸೊ ಫೇಕ್ ನ್ಯೂಸ್ ಇದು ಬರ್ತಾ ಇಲ್ಲ ನಮ್ಗೆ ಹಣ ಅದು ಇದು ಅಂತ ತಿಳ್ಕೊಂಡ್ಬಿಡ್ತೀರಾ. ಸೊ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಮೊದಲು ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿ. ಸೊ ನಂತರ ನಿಮಗೆ ನಿಜವಾಗಿರುವಂತಹ ಮಾಹಿತಿ ಗೊತ್ತಾಗತ್ತೆ ವೀಕ್ಷಕರೇ. ಸೊ ಇದಿಷ್ಟು ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.